ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಆಷಾಢ ಮಾಸದ ಮೂರನೇ ಶುಕ್ರವಾರ ಆಗಿರುತ್ತೆ. ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯ ಮಾಡೋದಕ್ಕೆ ಮುಹೂರ್ತಗಳಿರೋದಿಲ್ಲ. ಆದರೆ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಪೂರಿ ಜಗನ್ನಾಥ ದೇವರಿಗೆ ಯಾತ್ರೆ ಅನ್ನೋದು ಮಾಡ್ತಾರೆ. ಹಾಗೆ ಪಂಡರಾಪುರದಲ್ಲೂ ಕೂಡ ಅಷ್ಟೇ ಯಾತ್ರೆ ಮಾಡಿ ದೇವರ ದರ್ಶನ ಪಡೀತಾರೆ. ಈ ರೀತಿ ಯತಿಗಳು ಈ ಆಷಾಢ ಮಾಸದಲ್ಲೇ ಜಪ ತಪಗಳನ್ನು ಮಾಡ್ತಾರೆ ಅಂತಲೂ ಹೇಳ್ಬೋದು. ಇದೇ ಆಷಾಢ ಮಾಸದಲ್ಲಿ ಬರುವಂಥ ಹುಣ್ಣಿಮೆ ಏನಿರುತ್ತೆ, ಆ ಹುಣ್ಣಿಮೆನ ನಾವು ಗುರು ಪೂರ್ಣಿಮೆ ಅಂತ ಆಚರಿಸ್ತೀವಿ. ಸೊ ಗುರುಗಳಿಗೆ ವಂದನೆ ಮಾಡೋದ್ರ ಮೂಲಕ ಗುರು ಪೂರ್ಣಿಮೆನ ನಾವು ಆಚರಿಸ್ತೀವಿ. ಅದೇ ರೀತಿ ಆಷಾಢ ಮಾಸ ಅಂತ ಬಂದಾಗ ಶಕ್ತಿ ದೇವತೆಗಳಿಗೆ ಮೀಸಲಿರುವಂಥ ಮಾಸ ಅಂತಲೇ ಹೇಳ್ಬೋದು. ಹಾಗಾಗಿನೇ ಈ ಮಾಸದಲ್ಲಿ ದೇವಸ್ಥಾನಗಳೆಲ್ಲ ಭಕ್ತರು ತುಂಬ ಜನ ಸೇರಿರ್ತಾರೆ. ಶಕ್ತಿ ದೇವತೆ ಅಂತ ತಗೊಂಡಾಗ ಅವರವರು ಆರಾಧನೆ ಮಾಡುವಂಥ ದೇವರು ಲಕ್ಷ್ಮಿ ಆಗಿರ್ಬೋದು, ಚಾಮುಂಡೇಶ್ವರಿ ಆಗಿರ್ಬೋದು, ಅವರು ನಂಬಿಕೆ ಇಟ್ಟಿರುವಂಥ ದೇವತೆಗಳಿಗೆ ಅವರು ಪೂಜೆ ಮಾಡ್ತಾ ಹೋಗ್ಬೋದು. ಅದೇ ರೀತಿ ಆಷಾಢ ಮಾಸದಲ್ಲಿ ತಾಯಿ ಚಾಮುಂಡೇಶ್ವರಿ ಜನಿಸಿರುವಂಥ ಮಾಸ ಅಂತಲೂ ಹೇಳ್ತಾರೆ. ಹಾಗಾಗಿನೇ ಮೈಸೂರಲ್ಲಿ ತಾಯಿ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ ಈ ರೀತಿ ನಡೀತಾ ಹೋಗುತ್ತೆ. ಅದು ಆಷಾಢ ಮಾಸದಲ್ಲೇ ನಡೀತಾ ಇರುತ್ತೆ. ಮತ್ತು ಅಮ್ಮನವರ ವರ್ಧಂತಿ ಉತ್ಸವ ಕೂಡ ಈ ಆಷಾಢ ಮಾಸದಲ್ಲೇ ಮಾಡ್ತಾರೆ ಅಂತಲೂ ಹೇಳ್ಬೋದು. ಸೊ ಈ ಆಷಾಢ ಮಾಸದಲ್ಲಿ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಬೆಟ್ಟ ಹತ್ಕೊಂಡು ಹೋದರೆ ಫಲ ಬೇಗ ಸಿಗತ್ತೆ, ನಾವು ಅಂದ್ಕೊಂಡಿದ್ದಾಗತ್ತೆ ಅನ್ನೋದು ಪ್ರತೀತಿ ಇದೆ ಮೊದಲಿಂದನೂ. ಹಾಗಾಗಿ ಈ ಮಾಸದಲ್ಲಿ ಜಾಸ್ತಿ ದಾ ತಾಯಿ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗೋರ ಸಂಖ್ಯೆ ಕೂಡ ಜಾಸ್ತಿ ಆಗತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಪ್ರತಿ ಆಷಾಢ ಶುಕ್ರವಾರ ನಾನು ಕೂಡ ನಾನು ನಂಬಿರೋ ಅಂಥ ಅಮ್ಮನವರಿಗೆ, ದೇವತೆಗಳಿಗೆ ನಾನು ಮಾಡುವಂಥ ಪೂಜೆ ಏನಿರುತ್ತೆ ಅದು ಸಲ್ಲಿಸ್ತೀನಿ. ನಮ್ಮದು ಸೋಮವಾರ ವಾರ ಆಗಿರೋದ್ರಿಂದ ನಾವು ಕಳಶ ಎಲ್ಲ ಏನೂ ಕದಲಿಸೋದಿಲ್ಲ. ಜಸ್ಟ್ ಸ್ವಲ್ಪ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಬಿಟ್ಟು ಅದಾದ ನಂತರ ದೇವರಿಗೆ ಹೂವೆಲ್ಲ ಮುಡಿಸಿ, ಮಾಮೂಲಿ ದೇವರಿಗೆ ಏನು ಪ್ರಸಾದ ಮಾಡಬೇಕು, ನನ್ನ ಮನಸ್ಸು ಇಚ್ಛೆ ಏನು ಬರುತ್ತೆ ಅಮ್ಮನವರಿಗೆ ಪ್ರಸಾದ ಮಾಡಿ ನಾ ಅರ್ಪಿಸಿ ಪೂಜೆ ಮಾಡ್ತೀನಿ. ದೇವರು ನಾವು ಕೇಳಿದ್ದನ್ನೆಲ್ಲ ಕೊಡುತ್ತೆ ಅಂತ ನಾವು ಪೂಜೆ ಮಾಡೋದಲ್ಲ, ಬಟ್ ನಮ್ಮ ಮನಸ್ಸಿಗೆ ಸಮಾಧಾನ ಬೇಕು, ನೆಮ್ಮದಿ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ದೇವರಿಗೆ ಕೈ ಮುಗಿಬೇಕಾಗತ್ತೆ. ನೆಕ್ಸ್ಟು ಫ್ಯೂಚರಲ್ಲಿ ಕೊಡೋದು ದೇವರು ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟರು ಅಂದರೆ ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಒಳ್ಳೆಯ ಆರೋಗ್ಯ ಒಂದು ಕೊಟ್ಟರೆ ಅಂದರೆ ನಮ್ಮ ಲೈಫು ಚೆನ್ನಾಗೇ ನಡ್ಕೊಂಡು ಹೋಗುತ್ತೆ ಅಂತ ನಾನು ನಂಬಿದ್ದೀನಿ. ನಾನು ಕೂಡ ಚಾಮುಂಡೇಶ್ವರಿ ದರ್ಶನಕ್ಕೆ ಎರಡು ವರ್ಷದ ಹಿಂದೆ ಹೋಗಿದ್ದೆ. ಬಟ್ ಇವಾಗ ಹೋಗಬೇಕು ಅಂತ ಅಂದ್ಕೊಂಡ್ರು ಮಕ್ಕಳು ಸಣ್ಣವ್ರು ಇರೋದ್ರಿಂದ ಹೋಗೋಕ್ಕಾಗ್ತಾಯಿಲ್ಲ. ಅಮ್ಮನವ್ರಿಗೆ ಇಲ್ಲಿಂದನೇ ಒಂದು ನಮಸ್ಕಾರ ಮಾಡಿಬಿಡ್ತೀನಿ. ಈಗ ಪೂಜೆಗೆಲ್ಲ ರೆಡಿಯಾಗಿದೆ.
ದೀಪದ್ದು ಬತ್ತಿ ತೆಗೆಯೋದಕ್ಕೆ ಈ ಥರ ಒಂದು ಪ್ಲಕ್ಕರ್ ಇಟ್ಕೊಂಡ್ರೆ ಈಸಿಯಾಗಿ ಬತ್ತಿ ತೆಗ್ಕೋಬೋದು. ಇಲ್ಲಾಂದರೆ ಕೈಯಲ್ಲಿ ತೆಗಿತಾ ಏನಾಗತ್ತೆ, ನಾವು ಬಟ್ಟೆಗೆಲ್ಲ ಒರೆಸ್ಕೋತೀವಿ, ಕೈ ಜಿಡ್ಡಾಗತ್ತೆ. ಹಾಗಾಗಿ ಈ ಥರ ಒಂದು ಪ್ಲಕ್ಕರ್ ಇಟ್ಕೊಂಡ್ರೆ ದೇವ್ರ ಮನೇಲಿ ಈಸಿಯಾಗಿ ದೀಪದ ಬತ್ತಿನ ಮೇಲೆ ಎತ್ಕೊಬೋದು. ನಾನು ಪೂಜೆ ಎಲ್ಲ ಮುಗಿಸಿ ಲಕ್ಷ್ಮಿ ಅಷ್ಟೋತ್ತರ ಮತ್ತು ಚಾಮುಂಡೇಶ್ವರಿ ತಾಯಿ ಅಷ್ಟೋತ್ತರ ಓದಿ ನನ್ನ ಪೂಜೆ ಮುಗಿಸ್ದೆ. ಹಲೋ ವಿವರ್ಸ್, ಏನು ಗೊತ್ತಾ, ದೇವ್ರ ಪೂಜೆ ಸಾಮಾನು ಏನಿರುತ್ತಲ್ಲ, ಹಿತ್ತಾಳೆ, ತಾಮ್ರ, ಬೆಳ್ಳಿ ಯಾವುದಾದ್ರೂ ಆಯಿತು, ಪೂಜೆ ಸಾಮಾನ ನೀವು ತೊಳಿಬೇಕು ಅಂದರೆ ಮೊದಲೆಲ್ಲ ಹುಣಸೆಹಣ್ಣು ಉಜ್ಜಿ ಆಮೇಲೆ ಬೇರೆ ಇನ್ನೂ ಏನೇನೋ ಎಲ್ಲ ಹಾಕಿ ತಿಕ್ಕಿ ಮಾಡಿ ಮಾಡ್ತಾಯಿದ್ವಿ. ಬಟ್ ಈಗ ಬಯ್ಯ ಪ್ಯಾಕೆಟ್ ಅಂತ ಬಂದಿದೆ. ಈ ಬಯ್ಯದೊಳಗೆ ಪೌಡರ್ ಇರುತ್ತೆ, ಸಬೀನಾ ಪೌಡರ್ ಯಾವ ಥರ ಇರುತ್ತೆ ಆ ಥರ. ಇದನ್ನು ನೀವು ಜಸ್ಟ್ ಸ್ವಲ್ಪ ಸ್ಕ್ರಬ್ಬರಲ್ಲಿ ತೊಗೊಂಡು ಉಜ್ಜಿಬಿಟ್ಟು ಆಮೇಲೆ ನೀರಾಗಿ ನೀರಲ್ಲಿ ತೊಳ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗತ್ತೆ. ನೋಡಿ, ಇದು ಈ ಥರ ಇದೆ. ನಾನು ನಿಮಗೆ ತೊಳೆದ್ಬಿಟ್ಟು ತೋರಿಸ್ತೀನಿ ಯಾವ ಥರ ಆಗತ್ತೆ ಅಂಥೇಳಿ. ನಾವು ತುಂಬ ಫೋರ್ಸಾಗಿ ಕೂಡ ಏನೂ ತಿಕ್ಕೋದು ಬೇಡ, ಜಸ್ಟ್ ಸುಮ್ಮನೆ ಈ ಥರ ಹಿಂಗೆ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ರೆ ಸಾಕು, ಪಳ ಪಳ ಅಂತ ಹೊಳೆಯುತ್ತೆ. ಇದು ಸಾಮಾನ್ಯ ಅರಶಿನ ಕುಂಕುಮದ ಅಂಗಡಿಗಳಲ್ಲಿ ಸಿಗ್ಬೋದು ಅನಿಸುತ್ತೆ. ಸಿಕ್ಕಿಲ್ಲ ಅಂತಂದರೆ ಇದು ನನ್ನ ಶಾಪಲ್ಲಿ ಕೂಡ ಸಿಗತ್ತೆ, ಯಾರಿಗೆಲ್ಲ ಬೇಕೋ ಬಂದು ತೊಗೋಬೋದು. ಇದು ತರ್ಟಿ ರುಪೀಸೋ ಏನೋ ಇದೆ ಅಷ್ಟೇ. ಬಟ್ ತುಂಬಾ ಈಸಿ ಪೂಜೆ ಸಾಮಾನು ತೊಳೆಯೋದು, ತುಂಬ ರಿಸ್ಕ್ ಅನಿಸಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಬೇಕಿದ್ದರೆ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತೇಳಿ. ಸೊ ಈಗ ನೆಕ್ಸ್ಟ್ ಹಬ್ಬಗಳೆಲ್ಲ ಬರ್ತಾ ಇರೋದ್ರಿಂದ ತುಂಬ ಪೂಜಾ ಸಾಮಾನು ಇರುತ್ತಲ್ವಾ, ಅದಕ್ಕೆ ಅಂತ ತುಂಬ ಟೈಮ್ ಕೊಡಬೇಕಾಗತ್ತೆ. ಸೊ ಈ ಥರ ಒಂದು ಪ್ಯಾಕೆಟ್ ತೊಗೊಂಡು ಇಟ್ಕೊಂಡ್ರೆ ನೀವು ಈಸಿಯಾಗಿ ಬೇಗ ಬೇಗ ಎಲ್ಲದೂ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೋಬೋದು ಪೂಜೆ ಸಾಮಾನುಗಳೆಲ್ಲ. ಓಕೆ, ನನ್ನ ಲಾಗು ಇವತ್ತಿನ ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. Until then take care, bye bye.